ನನ್ನ ಕನಸಿನ ಭಾರತ ಪ್ರಬಂಧ. ಮೊದಲಿಗೆ ಪೀಠಿಕೆ. ಪ್ರತಿಯೊಬ್ಬರೂ ತಮ್ಮ ದೇಶವನ್ನು ದೊಡ್ಡದಾಗಿ ಮತ್ತು ಪ್ರಜಾಸತ್ತಾತ್ಮಕವಾಗಿ ಯಶಸ್ವಿಯಾಗಲು ಕನಸುಗಳನ್ನು ಹೊಂದಿರುತ್ತಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಮತ್ತು ಎಲ್ಲ ಲಿಂಗಗಳಿಗೆ ಸಮಾನತೆ ಇರುವ ದೇಶವು ಪ್ರಗತಿಗೆ ಸಾಕ್ಷಿಯಾಗಿದೆ. ಇತರರಂತೆ ನನಗೂ ನನ್ನ ಭಾರತ ಮತ್ತು ಹೇಗಿರಬೇಕೆಂಬ ಕನಸು ಇದೆ. ಹಾಗಾಗಿ ನಾನು ಬದುಕಲು ಮತ್ತು ಮುಂಬರುವ ಪೀಳಿಗೆ ಹೆಮ್ಮೆ ಪಡಬಹುದು. ಇದಲ್ಲದೆ ಜಾತಿ, ಬಣ್ಣ, ಲಿಂಗ ಮತ್ತು ಆರ್ಥಿಕ ಸ್ಥಿತಿಯ ಯಾವುದೇ ತಾರತಮ್ಯವಿಲ್ಲದ ದೇಶವು ಅಭಿವೃದ್ಧಿಯನ್ನು ನಿಜವಾದ ಅರ್ಥದಲ್ಲಿ ನೋಡುತ್ತದೆ. ನನ್ನ ಕನಸಿನ ಭಾರತವು ಮಹಿಳೆಯರು ಸುರಕ್ಷಿತವಾಗಿ ಮತ್ತು ರಸ್ತೆಯಲ್ಲಿ ಮುಕ್ತವಾಗಿ ನಡೆಯುವ ದೇಶವಾಗಲಿದೆ. ಅಲ್ಲದೆ ಇದು ಎಲ್ಲರಿಗೂ ಸಮಾನತೆಯ ಸ್ವಾತಂತ್ರ್ಯವನ್ನು ಹೊಂದಿರುವ ಸ್ಥಳವಾಗಿದೆ ಮತ್ತು ಪ್ರತಿಯೊಬ್ಬರೂ ಅದನ್ನು ತಮ್ಮ ನಿಜವಾದ ಅರ್ಥದಲ್ಲಿ ಆನಂದಿಸಬಹುದು. ಇದಲ್ಲದೆ ಇದು ಜಾತಿ, ಬಣ್ಣ, ಲಿಂಗ, ಪಂಥ, ಸಾಮಾಜಿಕ ಅಥವಾ ಆರ್ಥಿಕ ಸ್ಥಿತಿ ಮತ್ತು ಜನಾಂಗದ ಯಾವುದೇ ತಾರತಮ್ಯದ ಸ್ಥಳವಾಗಿದೆ. ಜೊತೆಗೆ ನಾನು ಅಭಿವೃದ್ಧಿ ಮತ್ತು ಬೆಳವಣಿಗೆಯ ಸಮೃದ್ಧಿಯನ್ನು ನೋಡುವ ಸ್ಥಳವಾಗಿ ನೋಡುತ್ತೇನೆ. ವಿಷಯ ಬೆಳವಣಿಗೆ. ಮೊದಲಿಗೆ ಮಹಿಳಾ ಸಬಲೀಕರಣ. ಮಹಿಳೆಯರ ವಿರುದ್ಧ ಸಾಕಷ್ಟು ತಾರತಮ್ಯವಿದೆ. ಆದರೆ ಈಗಲೂ ಮಹಿಳೆಯರು ಮನೆಯಿಂದ ಹೊರಬಂದು ವಿವಿಧ ಕ್ಷೇತ್ರಗಳಲ್ಲಿ ಮತ್ತು ಸಮಾಜದಲ್ಲಿ ಛಾಪು ಮೂಡಿಸುತ್ತಿದ್ದಾರೆ. ಜೊತೆಗೆ ಹೆಣ್ಣು ಭ್ರೂಣ ಹತ್ಯೆ ಅಥವಾ ಮನೆಯ ಕೆಲಸಗಳಿಗೆ ಸೀಮಿತಗೊಳಿಸಬೇಕೆನ್ನುವ ಕೆಲಸಗಳು ಬಹಳಷ್ಟಿವೆ. ಇದಲ್ಲದೆ ಅನೇಕ ಎನ್ ಜಿ ಒ ಮತ್ತು ಸಾಮಾಜಿಕ ಗುಂಪುಗಳು ಮಹಿಳಾ ಸಬಲೀಕರಣವನ್ನು ಉತ್ತೇಜಿಸಲು ಮುಂದೆ ಬಂದಿವೆ. ಆದರೆ ಸಮಾಜದ ಮನಸ್ಥಿತಿಯನ್ನು ಬದಲಾಯಿಸಲು ನಾವು ಶ್ರಮಿಸಬೇಕು. ನಾನು ಭಾರತವನ್ನು ಮಹಿಳೆಯರನ್ನು ತನ್ನ ಆಸ್ತಿಯಾಗಿ ನೋಡುವ ದೇಶವಾಗಿ ಕನಸು ಕಾಣುತ್ತೇನೆ, ಹೊಣೆಗಾರಿಕೆಯಾಗಿ ಅಲ್ಲ. ಅಲ್ಲದೆ ನಾನು ಪುರುಷರಂತೆ ಮಹಿಳೆಯರನ್ನು ಸಮಾನ ಮಟ್ಟದಲ್ಲಿ ಇರಿಸಲು ಬಯಸುತ್ತೇನೆ. ಶಿಕ್ಷಣವನ್ನು ಉತ್ತೇಜಿಸಲು ಸರ್ಕಾರವು ಅನೇಕ ಉಪಕ್ರಮಗಳನ್ನು ಹೊಂದಿದ್ದರೂ, ಆದರೆ ಅದರ ನಿಜವಾದ ಪ್ರಾಮುಖ್ಯತೆಯನ್ನು ಅರ್ಥಮಾಡಿಕೊಳ್ಳದ ಅನೇಕ ಜನರಿದ್ದಾರೆ. ನನ್ನ ಕನಸಿನ ಭಾರತವು ಎಲ್ಲರಿಗೂ ಶಿಕ್ಷಣವನ್ನು ಕಡ್ಡಾಯಗೊಳಿಸುವ ಸ್ಥಳವಾಗಲಿದೆ. ಉದ್ಯೋಗಾವಕಾಶಗಳು. ಭಾರತದಲ್ಲಿ ಸಾಕಷ್ಟು ವಿದ್ಯಾವಂತರಿದ್ದಾರೆ. ಆದರೆ ಭ್ರಷ್ಟಾಚಾರ ಮತ್ತು ಇತರ ಹಲವು ಕಾರಣಗಳಿಂದ ಅವರು ಯೋಗ್ಯವಾದ ಉದ್ಯೋಗವನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ.
ಇದಲ್ಲದೆ ದೇಶದಲ್ಲಿ ಹಲವಾರು ಉದ್ಯೋಗಾವಕಾಶಗಳಿವೆ, ಆದರೆ ಅವು ಸೀಮಿತವಾಗಿವೆ ಅಥವಾ ಸಾಕಷ್ಟು ಪಾವತಿಸುವುದಿಲ್ಲ. ದೇಶದ ದುರ್ಬಲ ಕೈಗಾರಿಕಾ ಬೆಳವಣಿಗೆಯು ಇದಕ್ಕೆ ಒಂದು ಕಾರಣ. ಜೊತೆಗೆ ಮೀಸಲಾತಿಯು ಈ ಹಾದಿಯಲ್ಲಿ ಅಡ್ಡಿಯಾಗಿದೆ, ಏಕೆಂದರೆ ಹೆಚ್ಚಿನ ಅರ್ಹ ಅಭ್ಯರ್ಥಿಗಳು ಅದರಿಂದ ತಮ್ಮ ಉತ್ತಮ ಅವಕಾಶವನ್ನು ಕಳೆದುಕೊಳ್ಳುತ್ತಾರೆ. ಈ ಅರ್ಹ ಅಭ್ಯರ್ಥಿಗಳಲ್ಲಿ ಹೆಚ್ಚಿನವರು ವಿದೇಶಕ್ಕೆ ಹೋಗುತ್ತಾರೆ ಮತ್ತು ಇತರ ದೇಶಗಳ ಆರ್ಥಿಕ ಬೆಳವಣಿಗೆಗಾಗಿ ಕೆಲಸ ಮಾಡುತ್ತಾರೆ. ಮೀಸಲಾದ ಅಭ್ಯರ್ಥಿಗಳಿಗಿಂತ ಅರ್ಹ ಅಭ್ಯರ್ಥಿಗೆ ಮೊದಲು ಕೆಲಸ ಸಿಗುವ ಸ್ಥಳ ನನ್ನ ಕನಸಿನ ಭಾರತ. ಜಾತಿ ತಾರತಮ್ಯ. ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕರೂ ಇಂದಿಗೂ ಜಾತಿ, ಧರ್ಮ, ಪಂಥದ ತಾರತಮ್ಯದಿಂದ ಸಂಪೂರ್ಣ ಸ್ವಾತಂತ್ರ್ಯ ಪಡೆಯಲು ಸಾಧ್ಯವಾಗಿಲ್ಲ. ದೇಶದ ಕೆಲವು ಭಾಗಗಳಲ್ಲಿ ಸಮಾಜದ ಕೆಳವರ್ಗದ ಜನರಿಗೆ ಮೂಲಭೂತ ಹಕ್ಕುಗಳನ್ನು ಹೇಗೆ ನಿರಾಕರಿಸಲಾಗಿದೆ ಎಂಬುದನ್ನು ನೋಡುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಆದಾಗ್ಯೂ ಅವರ ಹಕ್ಕುಗಳಿಗಾಗಿ ಮಾತನಾಡುವ ಮತ್ತು ಈ ದಬ್ಬಾಳಿಕೆಯನ್ನು ವಿರೋಧಿಸಲು ಸಹಾಯ ಮಾಡುವ ವಿವಿಧ ಸಾಮಾಜಿಕ ಗುಂಪುಗಳಿವೆ. ಅಲ್ಲದೆ ಯಾವುದೇ ರೀತಿಯ ತಾರತಮ್ಯ ಇಲ್ಲದ ಭಾರತದ ಕನಸು ಕಾಣುತ್ತಿದ್ದೇನೆ. ಭ್ರಷ್ಟಾಚಾರ. ರಾಷ್ಟ್ರದ ಬೆಳವಣಿಗೆಗೆ ಅಡ್ಡಿಯಾಗುತ್ತಿರುವ ಪ್ರಮುಖ ಕಾರಣಗಳಲ್ಲಿ ಭ್ರಷ್ಟಾಚಾರವೂ ಒಂದು. ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ದೇಶದ ಬೆಳವಣಿಗೆಗೆ ಸೇವೆ ಸಲ್ಲಿಸುವ ಬದಲು ತಮ್ಮ ಜೇಬು ತುಂಬಿಕೊಳ್ಳುವುದರಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ಸಚಿವರು ಮತ್ತು ಅಧಿಕಾರಿಗಳು ತಮ್ಮ ಕೆಲಸಕ್ಕೆ ಮತ್ತು ಸಂಪೂರ್ಣವಾಗಿ ದೇಶದ ಅಭಿವೃದ್ಧಿಗೆ ಸಮರ್ಪಿತರಾಗಿರುವ ಭಾರತದ ಕನಸು ಕಾಣುತ್ತಿದ್ದೇನೆ. ಉತ್ತಮ ಮೂಲಸೌಕರ್ಯ ಮತ್ತು ನೈರ್ಮಲ್ಯ. ಉತ್ತಮ ಮೂಲಸೌಕರ್ಯ ಮತ್ತು ನೈರ್ಮಲ್ಯವನ್ನು ಹೊಂದಿರುವ ಭಾರತದ ಬಗ್ಗೆ ನಾನು ಕನಸು ಕಾಣುತ್ತೇನೆ. ಕಳಪೆ ನೈರ್ಮಲ್ಯ ಮತ್ತು ಮೂಲಸೌಕರ್ಯ ಕೊರತೆ ಇರುವ ಹಲವು ಗ್ರಾಮಗಳಿವೆ. ಭಾರತ ಸರ್ಕಾರವು ಇವುಗಳ ಮೇಲೆ ಕೆಲಸ ಮಾಡಬೇಕಾಗಿದೆ. ಆದ್ದರಿಂದ ಜನರು ಅರ್ಹವಾದದ್ದನ್ನು ಪಡೆಯುತ್ತಾರೆ. ಸಾಕಷ್ಟು ನೈರ್ಮಲ್ಯ ಬಹಳ ಮುಖ್ಯ. ಇದು ಹಳ್ಳಿಯ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ತೆರೆದ ಸ್ಥಳಗಳಿಗೆ ಹೋಗುವುದನ್ನು ತಪ್ಪಿಸಲು ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಉಪಸಂಹಾರ. ಕೊನೆಯಲ್ಲಿ, ನನ್ನ ಕನಸಿನ ಭಾರತವು ಪ್ರತಿಯೊಬ್ಬ ಪ್ರಜೆಯೂ ಸಮಾನವಾಗಿರುವ ಆದರ್ಶ ದೇಶವಾಗಿರುತ್ತದೆ. ಅಲ್ಲದೆ ಯಾವುದೇ ರೀತಿಯ ತಾರತಮ್ಯವಿಲ್ಲ. ಜತೆಗೆ ಹೆಣ್ಣನ್ನು ಪುರುಷರಿಗೆ ಸಮಾನವಾಗಿ ಕಾಣುವ ಹಾಗೂ ಸಮಾನವಾಗಿ ಗೌರವಿಸುವ ತಾಣವಾಗಲಿದೆ. ನನ್ನ ಕನಸಿನ ಭಾರತ ಆದರ್ಶ ದೇಶವಾಗಬೇಕು. ನಾನು ಹೆಮ್ಮೆ ಪಡಬಹುದು ಮತ್ತು ಆತ್ಮವಿಶ್ವಾಸದಿಂದ ಬದುಕಬಹುದು. ಮುಂಬರುವ ಪೀಳಿಗೆಯು ಉತ್ತಮ ಜೀವನವನ್ನು ಹೊಂದಲು ಮತ್ತು ಈ ದೇಶದಲ್ಲಿ ವಾಸಿಸಲು ಅರ್ಹವಾದ ಎಲ್ಲವನ್ನೂ ಪಡೆಯಬೇಕೆಂದು ನಾನು ಬಯಸುತ್ತೇನೆ.